Rocking star Yash ನಟನೆಯ ಕೆಜಿಎಫ್ ಚಾಪ್ಟರ್-1 ಪರಾಕ್ರಮದ ಗೆಲುವನ್ನು ದಾಖಲಿಸಿದೆ. ಕನ್ನಡ ಚಿತ್ರರಂಗದ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದು ಮುನ್ನುಗ್ಗುತ್ತಿದೆ. ಜನಪ್ರಿಯತೆ, ಗಲ್ಲಾಪೆಟ್ಟಿಗೆ, ದಾಖಲೆ ಹೀಗೆ ಎಲ್ಲದರಲ್ಲೂ KGF ಚಾಪ್ಟರ್-1 ನಂಬರ್ 1 ಎನಿಸಿಕೊಂಡಿದೆ. ಕೆಜಿಎಫ್ ಚಾಪ್ಟರ್-1 ವೀಕ್ಷಿಸಿ ಬರ್ತಿದ್ದಂತೆ ಪ್ರೇಕ್ಷಕರು ಚಾಪ್ಟರ್-2 ಯಾವಾಗ ಅಂತ ಪ್ರಶ್ನಿಸಿದ್ದರು. ಕೆಜಿಎಫ್ ಚಾಪ್ಟರ್-1 ಅಷ್ಟರ ಮಟ್ಟಿಗೆ ಸಿನಿ ರಸಿಕರ ಗಮನವನ್ನ ಸೆಳೆದಿತ್ತು. ಈಗ ಚಾಪ್ಟರ್-2 ಆದಷ್ಟು ಬೇಗನೆ ಸೆಟ್ಟೇರುವ ಸೂಚನೆ ಸಿಕ್ಕಿದೆ. ಕೆಜಿಎಫ್ ಚಾಪ್ಟರ್-1 ಯಶಸ್ಸಿನ ಬೆನ್ನಲ್ಲೇ ಚಿತ್ರತಂಡ ವಿಶ್ರಾಂತಿಗೆ ಜಾರಿತ್ತು. ಈಗ ಸದ್ದಿಲ್ಲದೆ ಚಾಪ್ಟರ್-2 ಕೆಲಸವನ್ನ ಆರಂಭಿಸಿದೆ. ಸಿನಿಮಾದ ಚಿತ್ರಕಥೆಗೆ ಹೆಚ್ಚಿನ ಒತ್ತನ್ನ ನೀಡಲಾಗ್ತಿದ್ದು, ಸ್ಕ್ರಿಪ್ಟಿಂಗ್ ಕೆಲಸ ಭರದಿಂದ ಸಾಗುತ್ತಿದೆ. ಇದರ ಮಧ್ಯೆ ಲೊಕೇಶನ್ ಹಂಟ್ಗೆ ಚಿತ್ರತಂಡ ಮುಂದಾಗಿದೆ. ಮುಂದಿನ ವಾರದಿಂದ ಕೆಜಿಎಫ್ ಸೇರಿದಂತೆ ಇತರ ಕಡೆಗಳಲ್ಲಿ ಲೊಕೇಶನ್ ವೀಕ್ಷಿಸೋಕೆ ಚಿತ್ರತಂಡ ಹೊರಡುತ್ತಿದೆ. ಮೂಲಗಳ ಪ್ರಕಾರ ಮೇ ತಿಂಗಳಿನಲ್ಲಿ ಸಿನಿಮಾ ಟೇಕ್ ಆಫ್ ಆಗಲಿದೆಯಂತೆ. ಅಲ್ಲದೆ ಕಲಾವಿದರಿಗೆ ಭರ್ಜರಿ ತರಬೇತಿಯನ್ನು ಸಹ ಪ್ರಶಾಂತ್ ನೀಲ್ ಅಂಡ್ ಟೀಮ್ ನೀಡ್ತಿದ್ದಾರಂತೆ. ಒಟ್ಟಿನಲ್ಲಿ ಕೆಜಿಎಫ್ ಚಾಪ್ಟರ್-1 ಆದ ನಂತರ ಯಶ್ ಅವರ ಮುಂದಿನ ಚಿತ್ರ ಯಾವುದು ಎನ್ನುವ ಕುತೂಹಲ ಎಲ್ಲರಲ್ಲೂ ಕಾಡ್ತಿತ್ತು. ಇದರ ಮಧ್ಯೆ my name is Kirataka Chitra KGF ಚಾಪ್ಟರ್-1 ನಂತರ ಚಿತ್ರೀಕರಣ ಆರಂಭಿಸುತ್ತದೆ ಎಂಬ ಸುದ್ದಿ ಇತ್ತು. ಆದರೆ ಈಗ ಈ ಎಲ್ಲ ಊಹಾಪೋಹಗಳಿಗೆ ತೆರೆ ಬಿದ್ದಿದ್ದು, ಕೆಜಿಎಫ್ ಚಾಪ್ಟರ್-1 ನಂತರ ಯಶ್ ಅವರ ಮುಂದಿನ ಚಿತ್ರ KGF 2 ಆಗಿರಲಿದೆ.